Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಚೆನ್ನಾಗಿರುವಂಥ ನೀರಿನ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ವೆರಿ ಪವರ್ಫುಲ್ ರೆಮಿಡಿ ಸ್ನೇಹಿತರೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಮಂತ್ರಗಳು, ಪೂಜೆಗಳು, ವ್ರತಗಳು, ಅದಾದರೆ ನಮಗೆ ಅದರದ್ದೇ ಆದಂಥ ಒಂದು ರೀತಿ, ನೀತಿ, ನಿಯಮ ಎಲ್ಲವೂ ಇರುತ್ತೆ. ಆದರೆ ಈ ಈ ವಾಟರ್ ರೆಮಿಡಿಯನ್ನು ಮಾಡಿಕೊಂಡ್ರೆ ಮಾತ್ರ ಯಾವುದು ಕೂಡ ನಿಯಮ ಇಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಕೆಲವೊಂದು ಸಮಯಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಬಹುದು. ದುಡ್ಡಿಗಾಗಿ, ಆರೋಗ್ಯಕ್ಕಾಗಿ, ಹೆಸರಿಗಾಗಿ, ನಮ್ಮ ಒಂದು ನಮ್ಮ ಸ್ಟೇಟಸ್ ಇನ್ನೂ ಜಾಸ್ತಿ ಆಗಬೇಕು, ಹೆಸರನ್ನು ಗುರ್ತಿಡಿಬೇಕು, ನಮ್ಮದೇ ಆದಂಥ ಒಂದು ಪ್ರತಿಷ್ಠೆ ಇದೆ, ಅದು ಇನ್ನಷ್ಟು ಮೇಲಕ್ಕೆ ಹೋಗಬೇಕು. ಈ ಥರ ಕೆಲವೊಬ್ರಿಗಿದ್ದರೆ, ಇನ್ನೂ ಕೆಲವರಿಗೆ ನಾವು ಕಾರ್ ತಗೊಳ್ಬೇಕು, ದುಡ್ಡು ತ ದುಡ್ಡು ಇನ್ನೂ ಜಾಸ್ತಿ ಆಗಬೇಕು, ಒಡವೆಗಳು ತಗೊಳ್ಬೇಕು, ನಮ್ಮ ಮನೆಯಲ್ಲಿ ಇದಿಲ್ಲ ಅದು ತಗೊಳ್ಬೇಕು, ಈ ಥರ ಒಂದು ಆಸೆಗಳು ಅನ್ನೋದು ಇರುತ್ತೆ. ನಾವು ಏನೇ ಹೇಳಿದ್ರು ಆರೋಗ್ಯಕ್ಕಾಗಲಿ, ಹಣಕಾಸಿನ ವಿಚಾರಕ್ಕಾಗಲಿ, ಯಾವುದೇ ಆಗಿರಬಹುದು ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಆಸೆ ಅನ್ನೋದು ಇರುತ್ತೆ. ಹಾಗೂ ನಮಗೆ ಏನು ಬೇಕು ನೋಡಿ, ಅದು ಪ್ರಕೃತಿ ನಿಜವಾಗ್ಲೂ ಕೊಡುವಂಥದ್ದು. ಅದರಲ್ಲಿ ನಿಸ್ವಾರ್ಥವಾಗಿದ್ದರೆ ತಪ್ಪದೆ ನಾವು ಗಳಿಸ್ಕೊಳ್ಬಹುದು. ನಮ್ಮ ಪ್ರಾರ್ಥನೆ ಈ ರೀತಿ ಇದ್ದರೆ ಏನು ಕೇಳ್ಕೊಳ್ತೀರೋ ಅದೆಲ್ಲವೂ ಸಿಗುತ್ತೆ ಅಂತ ಹೇಳ್ತೀನಿ. ನೇಚರು ಅನ್ನೋದು ನಮಗಾಗೇ ಇರುವಂಥದ್ದು. ಆದರೆ ನೇಚರ್ಗೋಸ್ಕರ ನಾವು, ಪ್ರಕೃತಿಗೋಸ್ಕರ ನಾವೇನು ಕೊಡೋದಿಲ್ಲ. ಪ್ರಕೃತಿಯಲ್ಲಿ ಇರುವಂಥದ್ದು ಎಲ್ಲವನ್ನೂ ನಾವು ಬಳಸ್ಕೊಳ್ತಾ ಇರ್ತೀವಿ. ಪ್ರಕೃತಿ ನಮ್ಮ ಒಳಿತಿಗಾಗೇ ಇರುವಂಥದ್ದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು ಆರಾಮಾಗಿ ನೋಡಬಹುದು ಈ ಪ್ರಕೃತಿ ಎಷ್ಟೊಂದು ಬದಲಾವಣೆಗಳನ್ನು ತರುತ್ತೆ ಅಂತಂದ್ಬಿಟ್ಟು. ಈ ಸಮುದ್ರಗಳಲ್ಲೆಲ್ಲ ನೀರು ಜಾಸ್ತಿ ಉಕ್ಕುತ್ತಾ ಇರುತ್ತೆ, ತುಂಬ ಫೋರ್ಸಾಗಿ ಬರುತ್ತೆ. ನೀರು ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಪಂಚಭೂತಗಳಲ್ಲಿ ನೀರಿಗೆ ತುಂಬಾ ಒಂದು ಪ್ರಾಮುಖ್ಯತೆ ಇರೋದ್ರಿಂದ ನಾವು ನೀರನ್ನು, ಏಕೆಂದರೆ ಯಾವಾಗಲೂ ಅಷ್ಟೇ ಪ್ರಕೃತಿಯಲ್ಲಿ ಏನು ಸಿಗುತ್ತೋ ಅದು ಎಲ್ಲವೂ ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ, ಅದು ನಮಗಾಗೇ ಇರುತ್ತೆ ಸ್ನೇಹಿತರೆ. ನೀರನ್ನು ನೋಡಿ ಯಾರು ಬೇಕಾದರೂ, ನಮ್ಮ ಹಿರಿಯರು ಹೇಳ್ತಾರೆ ನೋಡಿ, ನಮ್ಮ ಮನೆಗೆ ಶತ್ರುಗಳು ಬಂದ್ರೂ ಅವ್ರಿಗೆ ನೀರನ್ನು ಕೊಡಿ ಅಂತ. ಯಾಕಂದರೆ ಇಷ್ಟು ದಿನಗಳು, ಇಷ್ಟು ವರ್ಷಗಳು ಶತ್ರುಗಳು ಅಂತ ನಾವು ಭಾವಿಸ್ಕೊಂಡು ದೂರ ಇರ್ತೀವಿ. ಆದರೆ ಅವರು ನಮ್ಮ ಮನೆಗೆ ಏನಾದರೂ ಬಂದುಬಿಟ್ರೆ ನಾವು ಅವ್ರಿಗೆ ಕೇಡನ್ನು ಬಯಸಲ್ಲ. ಅಯ್ಯೋ ಬಂದಿದ್ದಾರೆ ಅಂತ ಖುಷಿ ಪಡ್ತೀವಿ. ಇನ್ನು ಮುಂದೆ ಆದ್ರೂ ನಾವು ಪ್ಯಾಚಪ್ ಆಗಿದ್ದೀವಿ, ಚೆನ್ನಾಗಿರುತ್ತೆ, ಮನಸ್ತಾಪಗಳೆಲ್ಲ ದೂರ ಆಗುತ್ತೆ ಅಂತಂದ್ಬಿಟ್ಟು ಮೊದಲು ನೀರು ಯಾಕೆ ಕೊಡ್ತಾರೆ ಕುಡಿಯೋದಕ್ಕೆ ಸ್ನೇಹಿತರೆ? ನಮಗೆ ನೀರು ಥರ್ಸ್ಟಿ ಆಗಿರುತ್ತೆ ಅಂತ ಕುಡಿಯೋದಕ್ಕಲ್ಲ.
ಎಕ್ಸ್ಪೆಷಲಿ ಕೊಡುವಂಥದ್ದು. ನಮ್ಮ ಮನಸ್ಸಲ್ಲಿ ಅವರ ಬಗ್ಗೆ ಒಳ್ಳೆ ಭಾವನೆಯನ್ನು ಇಟ್ಕೊಂಡು ಕೊಟ್ಟಾಗ ಅಲ್ಲಿ ಶತ್ರುತನ ಅನ್ನೋದು ಇರೋದಿಲ್ಲ, ಎಲ್ಲ ಕೂಡ ದೂರ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಕೂಡ ಅಷ್ಟೇ, ನಮಗೇನಾದರೂ ತಲೆನೋವು ಆದರೆ, ಹೊಟ್ಟೆ ನೋವು ಬಂದರೆ, ಅಥವಾ ಇನ್ನೇನೋ ಸಮಸ್ಯೆಗಳಿದ್ದರೆ, ಏನೇ ಒಂದು ಗಾಢವಾಗಿ ನಾವು ಏನಾದರೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ನೀರನ್ನು ಕುಡಿದ್ರೆ ನೆಗೆಟಿವೇ ಪಾಸ್ ಆಗುತ್ತೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಬಹುದು. ಅದೇ ಪಾಸಿಟಿವ್ ಆಗಿ ನೀವೇನಾದರೂ ಅಂದುಕೊಂಡೇನಾದರೂ ಪ್ರತಿನಿತ್ಯ ಮಾಡಿದ್ರೆ ನಿಮ್ಮ ಸೌಂದರ್ಯಕ್ಕಾಗಿ ಮಾಡಬಹುದು, ಹೆಲ್ತ್ಗಾಗಿ ಮಾಡಬಹುದು, ನೀವು ದುಡ್ಡಿಗಾಗಿ ಮಾಡಬಹುದು, ನಿಮ್ಮ ಪ್ರೆಸ್ಟೀಜ್ಗಾಗಿ ಮಾಡಬಹುದು, ಏನಕ್ಕಾದರೂ ಮಾಡ್ಕೊಳ್ಬಹುದು. ನಾವು ಸತತವಾಗಿ ಮಾಡ್ಕೊಳ್ತಾ ಬಂದಾಗ ನಾವು ಕೇಳಿದ್ದೆಲ್ಲ ಕ್ರಮವಾಗಿ ನಮಗೆ ಸಿಗುತ್ತೆ. ಅರ್ಜೆಂಟಾಗಿ ನಮಗೆ ದುಡ್ಡು ಬೇಕು ಅಂತ ಈಗ ಏನೇ ಒಂದು ಒಂದು ಮೇಜರ್ ಪ್ರಾಬ್ಲಮ್ ಇದೆ ಮನುಷ್ಯನಿಗೆ ಅಂದರೆ ಅದು ದುಡ್ಡಿಂದ ಕೂಡಿರುವಂಥದ್ದು ಸ್ನೇಹಿತರೆ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ದುಡ್ಡಿನ ಹಿಂದೆ ಓಡಬೇಡಿ ಅಂತ ನಾವು ಈ ನಮ್ಮ ಹಿರಿಯರು ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಅಂದರೆ ನಾವು ದುಡ್ಡಿಂದೆ ಓಡಬಾರ್ದು, ನಾವು ಮಾಡುವಂಥ ಕೆಲಸಕ್ಕೆ ದುಡ್ಡೇ ನಮ್ಮ ಜೊತೆ ಇರಬೇಕು, ಅದು ಬರಬೇಕು ಅಂತ ಹೇಳ್ತಾರೆ. ಆದರೆ ನಾವುಗಳು ಆ ಥರ ಇಲ್ಲ, ದುಡ್ಡಿನ ಹಿಂದೆ ಓಡೋದ್ರಿಂದ ಅದು ನಮ್ಮ ಕೈಗೆ ಸಿಗ್ತಾ ಇಲ್ಲ. ನಾವು ಬಯಸಬೇಕು, ಪ್ರಕೃತಿಯನ್ನು ಕೇಳಬೇಕು, ದೇವರನ್ನು, ನಮ್ಮ ಇಷ್ಟ ದೇವರನ್ನು ಕೇಳಬೇಕು. ನಾವು ಮಾಡುವಂಥ ಏನೇ ಕೆಲಸಗಳಲ್ಲಿ ಕೂಡ ಸಕ್ಸಸ್ ಆಗಬೇಕು ಅಂದರೆ ನೀವು ರಾತ್ರಿ ಈ ಇದು ಮಾಡ್ಕೊಳ್ಳೋದಕ್ಕೆ ಯಾವುದೂ ನಿಯಮ ಇಲ್ಲ. ನಾನು ಹೇಳಿದೆ ಫಸ್ಟೇ, ಯಾವುದು ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲದೆ ಒಂದು ಲೋಟ ನೀರು ತಗೊಳ್ಳಿ, ಗಾಜಿನ ಲೋಟದಲ್ಲಿ ಶುದ್ಧವಾಗಿರುವಂಥ ಕುಡಿತೀವಲ್ವ ನೀರು, ಅದನ್ನೇ ತಗೊಳ್ಳಿ. ಆಮೇಲೆ ಚಕ್ಕೆಯನ್ನು ತಗೊಳ್ಳಿ, ದಾಲ್ಚಿನ್ನಿ ಚಕ್ಕೆ. ದಾಲ್ಚಿನ್ನಿ ಚಕ್ಕೆ ಬಂದು ನಮಗೆ ದುಡ್ಡು ಕಾಸಿನ ಯಾವುದೇ ರೂಪದಲ್ಲಿ ಯಾವುದೇ ರೀತಿಯಲ್ಲಿರುವ ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಈ ಚಕ್ಕೆಗೆ ಇದೆ. ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ಅದನ್ನು ತಡೆದು ನಮಗೆ ಆರೋಗ್ಯ ತುಂಬ ಚೆನ್ನಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಎಲ್ಲದಕ್ಕೂ ಕೂಡ ಒಂದು ರಾಮಬಾಣ ಅಂತ ಹೇಳ್ತೀವಿ ನೋಡಿ, ಅಷ್ಟು ಶಕ್ತಿ ಇರುವಂಥ ದಾಲ್ಚಿನ್ನಿ ಚಕ್ಕೆ ಒಂದನ್ನು ಹಾಕಿ ಆ ನೀರು ಒಳಗಡೆ ಹಾಕ್ಬಿಟ್ಟು ನಿಮ್ಮ ಎರಡು ಕೈಗಳ ಮಧ್ಯೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಕೇಳ್ಕೊಳ್ಬೇಕಾದ್ರೆ ಪೂರ್ತಿ ನಂಬಿಕೆ ಇರಬೇಕು. ನಮಗೆ ನಂಬಿಕೆ ಇಲ್ಲದೆ ನಾವೇನಾದರೂ ಮಾಡಿದ್ರೆ ನೀವು ಎಷ್ಟು ದಿನನಾದರೂ ಮಾಡಿ ನಿಮ್ಗೆ ಅದರಲ್ಲಿ ಒಂದೇ ಒಂದು ರೂಪಾಯಿಯಷ್ಟು ಕೂಡ ಯೂಸ್ ಆಗೋದಿಲ್ಲ. ಆದರೆ ನೀವು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರನ ಇದೇನ ತಿಳಿಸ್ತಾ ಇದ್ದೀನಿ. ನಿಮಗೆ ಏನು ಬೇಕೋ ಅದನ್ನು ಕೇಳ್ಕೊಳ್ಳಿ. ರಾತ್ರಿ ಮಲಗುವ ಸಮಯಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಇದನ್ನು ಮಾಡಿ ಮತ್ತೆ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಇದು ಎಲ್ಲವೂ ಏನೂ ಮಾಡಬಾರ್ದು. ಡೈರೆಕ್ಟಾಗಿ ಇದು ಮಾಡಿದ ತಕ್ಷಣ ನಾವು ನಿದ್ದೆಗೆ ಜಾರ್ತೀವಿ ಅನ್ನುವ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡು ನಿಮ್ಮ ತಲೆಯ ಹತ್ತಿರ ಇಟ್ಕೊಳ್ಬೇಕು. ಕೆಲವೊಬ್ಬರು ಕೈ ಕಾಲು ಆಡಿಸ್ತೀವಕ್ಕ ಅಂತ ಹೇಳ್ತಾರೆ, ಸ್ವಲ್ಪ ಡಿಸ್ಟೆನ್ಸಲ್ಲಿ ನೋಡಿಕೊಂಡು ಇಟ್ಕೊಳ್ಳಿ. ಅದ್ರ ಮೇಲೆ ನೀವೇನು ಮಾಡಬೇಕು, ಒಂದು ಪ್ಲೇಟನ್ನು ಮುಚ್ಚಿ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೆ ನೋಡಿ ಅಷ್ಟನ್ನು ನೋಟು, ಎಷ್ಟು ಅಂತ ಹೇಳಲ್ಲ, ನಿಮ್ಗೆ ಎಷ್ಟು ಮನಸ್ಸು ಬರುತ್ತೋ ಅಷ್ಟು ನೋಟನ್ನು ಇಡಿ. ಒಂದು ರೂಪ್ ಒಂದು ನೋಟಾದರೂ ಇಡಬಹುದು. ಅಂದರೆ ಹತ್ತು ರೂಪಾಯಿಂದು, ಐವತ್ತು, ನೂರು, ಐನೂರು ರೂಪಾಯಿ ಈ ಥರ ಇರುತ್ತಲ್ವ ನಿಮ್ಮ ಹತ್ರ, ಇಡಿ. ಎಷ್ಟು ಬೇಕಾದರೂ ಇಡಬಹುದು, ಇಷ್ಟೇ ಇಡಬೇಕು ಅಂತ ಏನೂ ಇಲ್ಲ. ಕೆಳಗಡೆ ಒಂದು ಲೋಟ ಇಡ್ತೀರಾ ಅಥವಾ ಒಂದು ಪೇಪರ್ ಇಡಿ, ಪೇಪರ್ ಮೇಲೆ ನೋಟ್ ಇಡ್ತೀರಾ, ನೋಟ್ ಮೇಲೆ ಗಾಜಿನ ಗ್ಲಾಸನ್ನು ಇಡ್ತೀರಾ, ಅದ್ರ ಮೇಲೆ ಪ್ಲೇಟ್ ಮುಚ್ತೀರಾ, ಡೈರೆಕ್ಟ್ ಇನ್ನು ಮಲ್ಕೊಳ್ತೀರಾ. ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ ಏನು ಬೇಕು ನಿಮ್ಮ ಕೋರಿಕೆ, ಇದನ್ನು ಕೇಳಿಕೊಂಡು ಅದಕ್ಕೆ ಶಕ್ತಿ ಅನ್ನೋದು ತುಂಬಿರ್ತೀರ. ರಾತ್ರಿ ಮಲಗ್ತೀರಾ, ಓವರ್ ನೈಟ್ ಅಲ್ಲಿ ಇರುತ್ತೆ. ಮಾರನೆಯ ದಿನ ಎದ್ದ ಕೂಡಲೇ ಅದನ್ನು ಮತ್ತೆ ತೆಗೆದುಬಿಟ್ಟು ನೀವು ಕೇಳಿಕೊಂಡು ಕುಡಿದು ಬಿಡಿ. ನೀವೇನು ಕೇಳ್ಕೊಂಡಿರ್ತೀರ ನೋಡಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಮಕ್ಕಳ ಕೆಲಸ, ಮದುವೆ, ಮನೆ, ಕುಟುಂಬ ಎಲ್ಲ ಚೆನ್ನಾಗಿರಬೇಕು, ನಮಗೆ ದುಡ್ಡು ಕಾಸು ಅನ್ನೋದು ಬರಬೇಕು, ಆದಾಯ ಹೆಚ್ಚಾಗಬೇಕು, ನಾವು ಈ ಥರ ಕೋರಿಕೆ ಕೇಳ್ಕೊಂಡಿದ್ದೀವಿ ಅದು ನೆರವೇರಬೇಕು, ನಮ್ಮ ಪ್ರಾಪರ್ಟಿ ಮಾರಾಟಕ್ಕಿಟ್ಟಿದ್ದೀವಿ ಅದಾಗಬೇಕು, ಏನೋ ಇರುತ್ತಲ್ವ ಅದನ್ನು ಕೇಳಿಕೊಂಡು ರಾತ್ರಿ ಇಟ್ಟಿರ್ತೀರ, ಮತ್ತೆ ಮಾರನೇ ದಿನ ಅದನ್ನೇ ಹೇಳ್ಕೊಂಡಿರ್ತೀರ. ಅದೊಂದು ಶಕ್ತಿ ಅನ್ನೋದು ಅದಕ್ಕೆ ಅಬ್ಸರ್ವ್ ಮಾಡಿರುತ್ತೆ. ನೀರು ಕುಡೀರಿ ನೋಡಿ. ಮತ್ತೆ ಆ ನೋಟನ್ನು ನೀವು ಮೂ ಅದೇ ಥರ ಮೂರು ದಿನ ಅಲ್ಲಿ ಇಡಬೇಕು. ಅಂದರೆ ಒಂದು ಜಾಗದಲ್ಲಿ ಇಡಿ, ಒಂದು ಕವರಲ್ಲಿ ಎಲ್ಲೋ ಒಂದು ಹತ್ರ ಇಡಿ. ಆಮೇಲೆ ಅದನ್ನು ತೆಗೆದು ವಾಲೆಟಲ್ಲಿ ನೀವು ಆರಾಮಾಗಿ ಇಟ್ಕೊಳ್ಬಹುದು. ಇಲ್ಲ ಅಂದರೆ ನೀವೆಲ್ಲೂ ಇಡೋದು ಬೇಡ, ನಿಮ್ಮ ವಾಲೆಟಲ್ಲಿ ಇಟ್ಕೊಂಡ್ರೆ ಸಾಕು. ಮೂರು ದಿನ ಆದಮೇಲೆ ಅದನ್ನು ಖರ್ಚು ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಅದನ್ನೇನು ನಾವು ಹಾಗೆ ಇಟ್ಕೊಳ್ಬೇಕು ಅಂತ ಏನೂ ಇಲ್ಲ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ, ಎಲ್ರಿಗೂ ಒಳ್ಳೆಯದಾಗಲಿ.